ನಮಸ್ಕಾರ ಮಗ. ಏನಪ್ಪ ವೈಭವ್ ಸೂರ್ಯವಂಶಿ ಮೂವತ್ತೈದು ಬಾಲ್ಗೆ ಹಂಡ್ರೆಡ್, ಬಟ್ ಫಾಸ್ಟೆಸ್ಟ್ ಹಂಡ್ರೆಡ್ ಅಂತಾನೆ ಹೇಳ್ಬೋದು. ಅಂದರೆ R R versus G T ಪಂದ್ಯದಲ್ಲಿ ವೈಭವ್ ಸೂರ್ಯವಂಶಿ ಆರ್ಭಟಕ್ಕೆ ಜಿ ಟಿ ತಂಡ ಉಡಿಸ್ ಆಗಿದೆ ಅಂತಾನೆ ಹೇಳ್ಬೋದು. ಬಟ್ ಮೊದಲಿಗೆ ಟಾಸ್ ಗೆದ್ದಂಥ ಆರ್ ಆರ್ ತಂಡದ ನಾಯಕ ರಿಯಾನ್ ಪರಾಗ್ ಈ ಒಂದು ಜೈಪುರ್ ಪಿಚ್ ನಲ್ಲಿ ಇದೀಗ ಚೇಂಜ್ ಮಾಡ್ತಾರೆ ಅಂತ ಹೇಳಿದ್ರು. ಬಟ್ ಅಂದುಕೊಂಡಂಗೆ ಇಲ್ಲಿ ಮಾಡಿ ತೋರಿಸಿದ್ರಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಒಂದು ಪಿಚ್ ಇದೀಗ ಬ್ಯಾಟಿಂಗ್ ಪಿಚ್ ಆಗಿತ್ತು, ಬಾಲಿಂಗ್ ಪಿಚ್ ಆಗಿತ್ತು ಅಂತ ಗೊತ್ತಿಲ್ಲ. ಅಂದ್ರೆ ಕಂಪ್ಲೀಟ್ ಆಗಿ ನಾನ್ನೂರು ಪ್ಲಸ್ ರನ್ ಈ ಒಂದು ಪಿಚ್ ನಲ್ಲಿ ನಿಮಗೆ ಏನೇ ನೋಡಕ್ ಸಿಕ್ತು. ಬಟ್ ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆ ಅಂತೂ ಇದೀಗ ಬೊಂಬಾಟಾಗಿತ್ತು. ಅದರಲ್ಲಿ ವೈಭವ್ ಸೂರ್ಯವಂಶಿ ಏನಪ್ಪಾ ಅಂದ್ರೆ ಇದೀಗ ಈ ಒಂದು ಪ್ಲೇಯರ್ನ ಆರ್ ಆರ್ ತಂಡ ಇಷ್ಟು ದಿನ ಯಾಕೆ ಆಡಿಸಿಲ್ಲ ಅಂತ ಒಂದು ಪ್ರಶ್ನೆ ಕೂಡ ಇಲ್ಲಿ ಮೂಡಬಹುದು. ಯಾಕಂದ್ರೆ ಅಂತ ಸ್ಟಾರ್ ಆಟಗಾರ, ಅಂದ್ರೆ ಹದಿನಾಲ್ಕು ವರ್ಷದ ಯುವ ಆಟಗಾರ ಜಿ ಟಿ ತಂಡವನ್ನ ಉಡಿಸು ಮಾಡಿದ ರೀತಿ ಆ ತರ ಇತ್ತು. ಅಂದ್ರೆ ಜಿ ಟಿ ತಂಡ ಟಾಪ್ ತ್ರೀ ಇದ್ರೆ ಆರ್ ಆರ್ ತಂಡ ಎಂಟು. ಬಟ್ ಹೀಗಾಗಿ ಏನಪ್ಪಾ ಅಂದ್ರೆ ಟಾಪ್ ತಂಡದ ಎದುರು ಇದೀಗ ಬಾಟಮ್ ತಂಡ ಐತಿ ಪರ್ಫಾರ್ಮೆನ್ಸ್ ಕೊಟ್ಟದ್ದು ನೋಡಿ ಒಂಥರ ಶಾಕ್ ಆಯ್ತು. ಬಟ್ ಇದು ಕಂಪ್ಲೀಟ್ ಆಗಿ ಜಿ ಟಿ ತಂಡಕ್ಕೆ ಒಂಥರ ಹೀನಾಯ ಸೋಲ್ ಅಂತಾನೆ ಇಲ್ಲಿ ಹೇಳ್ಬೋದು. ಅಂದ್ರೆ ಮೊದಲಿಗೆ ಟಾಸ್ ಗೆದ್ದಿದ್ದು ಇಲ್ಲಿ ಆರ್ ಆರ್ ತಂಡ, ಆದ್ರೆ ಬ್ಯಾಟಿಂಗ್ ಮಾಡಕ್ ಬಂದಿದ್ದು ಸುದರ್ಶನ್ ಮತ್ತು ಗಿಲ್. ಈ ಒಂದು ಜೋಡಿ ಏನಪ್ಪಾ ಅಂದ್ರೆ ಸ್ಟಾರ್ಟಿಂಗ್ ಚೆನ್ನಾಗಿ ಆಡಿತು. ಬಟ್ ಇಲ್ಲಿ ಮಹೇಶ್ ತೀಕ್ಷಣ ಅವರ ಓವರ್ನಲ್ಲಿ ಇದೀಗ ಹಿಟ್ ಮಾರ್ ಕೂಡ ಒಂದು ಕ್ಯಾಚ್ ಬಿಟ್ರು. ಅದೇನು ಜಾಸ್ತಿ ಅಷ್ಟೊಂದು ಇಂಪ್ಯಾಕ್ಟ್ ಮಾಡಲ್ಲ. ಅಂದ್ರೆ ಮೂವತ್ತು ಬಾಲಿಗೆ ಮೂವತ್ತೊಂಬತ್ತು ರನ್ ಗಳಿಸಿ ಪದೇ ಏನಪ್ಪಾ ಅಂದ್ರೆ ತೀಕ್ಷಣ ಅವರವರೆಗೆ ಇವರು ಔಟ್ ಆದ್ರು. ಬಟ್ ಇವರು orange cap winner mister consistency ಅಂತಾನೆ ಇಲ್ಲಿ ಹೆಸರುವಾಸಿ ಆದ್ರು. ಬಟ್ ಇವ್ರಿಗೆ ಆರೆಂಜ್ ಕ್ಯಾಪ್ ಇವ್ರ ಹೆಸರಲ್ಲಿ ಇನ್ನೂವರೆಗಿದೆ. ಬಟ್ ಮಿಡಲ್ ಆರ್ಡರ್ ಏನಪ್ಪಾ ಅಂದ್ರೆ ಜಿ ಟಿ ಟಾಪ್ ತ್ರೀ ಬ್ಯಾಟ್ಸ್ಮನ್ಗಳು ಇದೀಗ ಒಂಬತ್ತು ಮ್ಯಾಚ್ ನೋಡ್ತಂದ್ರೆ ಇದೀಗ ಇವ್ರು ಮೂರರಿಂದನೇ ರನ್ಸ್ ಬಂದಿದೆ. ಈಗ ಜಿ ಟಿ ಏನಪ್ಪಾ ಅಂದ್ರೆ ಇಲ್ಲಿ ಟಾಪ್ ಇದೆ. ಬಟ್ ಇಲ್ಲಿ ಜೊತೆಗೆ ಬಂದಂತ ಗಿಲ್ ಕೂಡ ಐವತ್ತು ಬಾಲ್ಗೆ ಎಂಬತ್ತ ನಾಲ್ಕು ಹೊಡೆದ್ರು. ಅದಾದ ಬಳಿಕ ಇಲ್ಲಿ ಫಿನಿಶಿಂಗ್ ಟಚ್ ಕೊಟ್ಟದ್ದು Josh Butler ಇಪ್ಪತ್ತಾರು ಬಾಲಿಗೆ ಅಜಯ ಐವತ್ತು ನೋಡಿದ್ರು. ವಾಷಿಂಗ್ಟನ್ ಸುಂದರ್ ಅವರು ಕೂಡ ಎಂಟು ಬಾಲಿಗೆ ಹದಿಮೂರು ಹೊಡೆದು ಅವರು ಕೂಡ ಔಟ್ ಆಗ್ತಾರೆ. ಇನ್ನು ಎರಡು ಬಾಲಿಗೆ ಐದು ರನ್ ಹೊಡೆದು ಶಾರುಖ್ ಖಾನ್ ಅವರು ಕೂಡ ಇಲ್ಲಿ not out ಆಗಿ ಉಳಿದ್ರು. ಬಟ್ ಇಲ್ಲಿ ಏನಪ್ಪಾ ಅಂದ್ರೆ ಈ ಒಂದು ಪಂದ್ಯದಲ್ಲಿ ಅಂದ್ರೆ ಈ ಒಂದು ಪಂದ್ಯದಲ್ಲಿ ಜಾಸ್ತಿ ರನ್ ಲೀಕ್ ಮಾಡಿದ್ದು ಜೋಫ್ರಾ ಆರ್ಚರ್. ಜೋಫ್ರಾ ಆರ್ಚರ್ ಅವರನ್ನ ಇದೀಗ ಇವರು ಟಾರ್ಗೆಟ್ ಮಾಡ್ಯಾರ ಅಂತಾನೆ ಅನಿಸುತ್ತೆ. ನಾಲ್ಕು ಓವರ್ಗೆ ನಲವತ್ತೊಂಬತ್ತು ರನ್ ಬಿಟ್ಟು ಕೊಟ್ಟರು. ಬಟ್ ಇದು ಏನಪ್ಪಾ ಅಂದ್ರೆ ಇಲ್ಲಿ ಅಂದ್ರೆ ಎರಡು ನೂರ ಹತ್ತು ರನ್ ಏನೋ ಇವರು ಹೊಡೆದ್ರು. ಬಟ್ ಈ ಒಂದು ಟಾರ್ಗೆಟ್ ಚೇಂಜ್ ಮಾಡಕ್ ಬಂದದ್ದು ಇಲ್ಲಿ ಆರ್ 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 ತಂಡ. ಬಟ್ ಸ್ಟಾರ್ಟಿಂಗ್ ಇಂದ ಈ ಒಂದು ತಂಡ ಏನಪ್ಪಾ ಅಂದ್ರೆ ಒಂಥರ ಬ್ಯಾಟಿಂಗ್ ನಲ್ಲಿ ಅಬ್ಬರಿಸಿದ್ರು. ಬಟ್ ಇಲ್ಲಿ ಜೈಸ್ವಾಲ್ ಅವರ ಕ್ಯಾಚ್ ಎಂಟರನ್ನಿದ್ದಾಗ ಇವರು ಬಿಟ್ರು. ಹೀಗಾಗಿ ಅಲ್ಲಿಂದಾನೆ ಅವರು ಮ್ಯಾಚ್ ಬಿಟ್ರಂತಾನೆ ಇಲ್ಲಿ ಅನ್ಕೋಬಹುದು. ಯಾಕಂದ್ರೆ ಅಂತ ಕ್ಲಾಸಿ ಇನ್ನಿಂಗ್ಸ್ ಜೈಸ್ವಾಲ್ ಕಡೆಯಿಂದನೂ ಬಂತು. ಬಟ್ ಈ ಇಬ್ಬರು ಜೋಡಿ ಏನಪ್ಪಾ ಅಂದ್ರೆ ಇದೀಗ ನಾಯಿ ಹೊಡೆದಂಗೆ ಜಿ ಟಿ ತಂಡದ ಬಾಲಿಂಗ್ ಅನ್ನ ಅಟ್ಟಾಡ್ಸ್ಕೊಂಡು ನೋಡಿದ್ರು. ಬಟ್ ಯಾರು ಬಂದು ಕೂಡ ಸಿಕ್ಸ್ ಫೋರ್ ಅಂದ್ರೆ ಎಕ್ಸ್ಪೀರಿಯನ್ಸ್ ಬಾಲರಲ್ಲಿ ಇನ್ ಎಕ್ಸ್ಪೀರಿಯನ್ಸ್ ಬಾಲರ್ ಕೂಡ ಇವರು ಹೊಡೆದ್ರು. ಹೀಗಾಗಿ ಈ ಒಂದು ಪಂದ್ಯ ಏನಪ್ಪ ಕಂಪ್ಲೀಟ್ ಆಗಿ ಇಲ್ಲಿ ಆರ್ ಆರ್ ತಂಡಕ್ಕೆ ಹೋಗಿದ್ದು ಪವರ್ ಪ್ಲೇನಲ್ಲಿ. ಇಲ್ಲಿ ಎಂಬತ್ತು ಒಂದು ರನ್ ಏನೋ ಇವರು ಪವರ್ ಪ್ಲೇನಲ್ಲಿ ಹೊಡಿತಾರೆ. ಅಂದ್ರೆ ಇಲ್ಲಿ ಹನ್ನೊಂದು ಓವರ್ಗೆ ನೂರ ಐವತ್ತೈದಕ್ಕೆ ನೋ ಲಾಸ್. ಹೀಗಾಗಿ ಇದು ಈಜಿ ಚೇಸ್ ಅಂತಾನೆ ಆರ್ ಆರ್ ತಂಡಕ್ಕೆ ಇಲ್ಲಿ ಅನಿಸ್ತು. ಬಟ್ ಅಂತ ಇನ್ನಿಂಗ್ಸ್ ಆಡೋಕೆ ಇಲ್ಲಿ ಜೈಸ್ವಾಲ್ ಮತ್ತು ಜೈಸ್ವಾಲ್ ಮತ್ತು Vaibhav Suryavanshi one sixty six one sixty six opening partnership ಅಂದ್ರೆ ಆರ್ ಆರ್ ತಂಡಕ್ಕೆ ಇದು ಹೈಯೆಸ್ಟ್ ಪಾರ್ಟ್ನರ್ಶಿಪ್ ಅಂತಾನೆ ಇಲ್ಲಿ ಹೇಳ್ಬೋದು. ಬಟ್ ಈ ಒಂದು ಪಾರ್ಟ್ನರ್ಶಿಪ್ ಅಲ್ಲಿ ಇದೀಗ ವೈಭವ್ ಸೂರ್ಯವಂಶಿ ಮೂವತ್ತೈದು ಬಾಲಿಗೆ ಸೆಂಚುರಿ ಬಾರಿಸಿದ್ದು ಒಂಥರ ಖುಷಿ ಆಯಿತು. ಬಟ್ ಈ ಹದಿನಾಲ್ಕು ವರ್ಷದ ಹುಡುಗ ಏನಪ್ಪಾ ಅಂದ್ರೆ ಟಾಪ್ ತಂಡ ಜಿ ಟಿಯನ್ನ ಹೊಚಲಾಗಿ ಹೊಡೆದಂಗೆ ಹೊಡೆದು ಸೋಲಿಸಿದ್ರು. ಇವರಿಗೆ ಔಟ್ ಮಾಡಕ್ಕೆ ಇವ್ರ ಕಡೆ ಉತ್ತರನೇ ಇರಲಿಲ್ಲ. ಬಟ್ ಕೊನೆಯದಾಗಿ ಇವರು ಔಟ್ ಆಗ್ತಾರೆ. ಮುನ್ನೂರ ಅರವತ್ತ ಆರರ ಸ್ಟ್ರೈಕ್ ರೇಟ್ ನಲ್ಲಿ ಏನಪ್ಪಾ ಅಂದ್ರೆ ಇಲ್ಲಿ ಬ್ಯಾಟ್ ಮಾಡಿದ್ರು. ಹೀಗಾಗಿ ಮೂವತ್ತೆಂಟು ಬಾಲಿಗೆ ನೂರ ಆರುನೂರು ಹೊಡೆದ ಔಟ್ ಆದರೆ. ಬಟ್ ಕೊನೆಯದಾಗಿ ಕನ್ನಡಿಗ ಪ್ರಸಿದ್ಧ ಕೃಷ್ಣ ಇಲ್ಲಿ ಬ್ರೇಕ್ ತಂದು ಕೊಟ್ರು. ಅಂದ್ರೆ ಯಾರು ಹೋಗಿದವರನ್ನ ಔಟ್ ಮಾಡಿದ್ರು. ಬಟ್ ಯಾಕೆ ಇವರು ಈ ಒಂದು ಕೆಲಸನ ಮೊದಲೇ ಮಾಡಬರ್ತದಲ್ಲ ಅಂತ ಅನಿಸ್ತು. ಬಟ್ ಕೊನೆಯದಾಗಿ ಮಾಡಿದ್ರು ಕೂಡ ಇಲ್ಲಿ ಟೈಮ್ ಮೀರಿ ಹೋಗಿತ್ತು. ಅಂದ್ರೆ ಇದು ಬಿಟ್ಟರೆ ನಲವತ್ತ ಆರನಾದಾಗ ಇಲ್ಲಿ ಈ ಒಂದು ಸಿಕ್ಸ್ ಬಾರಿಸಿ ಫಿಫ್ಟಿ ಹೊಡೆದ್ರು. ಅಂದ್ರೆ ಹದಿನೇಳು ಬಾಲಿಗೆ ನೂರು ವೈಭವ್ ಸೂರ್ಯವಂಶಿ ಫಿಫ್ಟಿ ಹೊಡಿತಾರೆ. ಬಟ್ ಈ ಒಂದು ಇನ್ನಿಂಗ್ಸ್ ಇದೀಗ ಅದ್ಭುತ ಅಮೋಘ ಅಂತಾನೆ ಇಲ್ಲಿ ಹೇಳ್ಬೋದು. ಅಂದ್ರೆ ಇಲ್ಲಿ ಇಶಾಂತ್ ಶರ್ಮಾ ಅವರ ಒಂದೇ ಓವರ್ನಲ್ಲಿ ಇಪ್ಪತ್ತ ಎಂಟು ನೋಡಿದ್ರು. ಇದಾದ ಬಳಿಕ ಇಲ್ಲಿ ಡೆಬ್ಯೂ ಆಟಗಾರ ಅಂದ್ರೆ ಅಫ್ಘಾನ್ ತಂಡದ ಕರೀಂ ಜನ್ನತ್ ಕೂಡ ಇವರು ಬಿಡ್ಲಿಲ್ಲ. ಅಂದ್ರೆ ಆರು ಓವರ್ಗೆ ಮೂವತ್ತು ನೋಡಿದ್ರು. ಅಂದ್ರೆ ಮೂರು ಸಿಕ್ಸ್ ಮೂರು ಫೋರ್ ಹೊಡೆದ್ರು. ಅಂದ್ರೆ ಆ ಒಂದು ಡೆಬ್ಯೂ ಆಟಗಾರ ಮೂವತ್ತರ ಎಕಾನಮಿ ಅಂತಾನೆ ಇಲ್ಲಿ ನೋಡ್ಕೋಬಹುದು. ಬಟ್ ಯಾರು ಕೂಡ ಅಷ್ಟೊಂದು ಚೆನ್ನಾಗಿ ಇವ್ರ ಕಡೆ ಬಾಲಿಂಗ್ ಮಾಡಿಲ್ಲ. ಅಂದ್ರೆ ರಶೀದ್ ಖಾನ್ ನಾಲ್ಕು ಓವರ್ಗೆ ಇಪ್ಪತ್ತು ಪ್ಲಸ್ ಎರಡು ರನ್ ಬಿಟ್ಟು ಕೊಟ್ರು. ಬಟ್ ಇವರ ಎಕಾನಮಿ ಬಿಟ್ಟರೆ ಇಲ್ಲಿ ಎಲ್ಲರೂ ಕೂಡ ಹೊಡೆಸ್ಕೊಂಡವ್ರೆ. ಹೀಗಾಗಿ ಈ ಒಂದು ಪಂದ್ಯ ಕಂಪ್ಲೀಟ್ ಆಗಿ ಇಲ್ಲಿ ಆರ್ ಆರ್ ತಂಡಕ್ಕೆ ಹೋಯಿತು. ಬಟ್ ಈ ಮೂಲಕ ಆರ್ ಆರ್ ತಂಡ ಕೂಡ ಇಲ್ಲಿ ಎಂಟನೇ ಸ್ಥಾನಕ್ಕೆ ಅಲ್ಲೇ ಉಳಿದರೆ ಜಿ ಟಿ ತಂಡ ನೆಟ್ ಕೂಡ ಇಲ್ಲಿ ಪ್ಲಸ್ ಆಗಿ ಉಳಿತು. ಹೀಗಾಗಿ ಈ ಒಂದು ಪಂದ್ಯದಲ್ಲಿ ಏನಪ್ಪ ಅಂದ್ರೆ ಕಂಪ್ಲೀಟ್ ಆಗಿ ಆರ್ ಆರ್ ತಂಡಕ್ಕೆ ಹೋಯಿತು. ಬಟ್ ನನಗಂತೂ ಅನಿಸಿದ್ದೇನಪ್ಪ ಅಂದ್ರೆ ಇದೀಗ ಜೈಸ್ವಾಲ್ ಮತ್ತು ವೈಭವ್ ಸೂರ್ಯವಂಶಿ ಜೋಡಿ ಅದ್ಭುತವಾಗಿ ಇತ್ತು. ಬಟ್ ಈ ಒಂದು ಸೀಸನ್ ಅಲ್ಲಿ ತೆಗೆದುಕೊಳ್ತಂದ್ರೆ ಇದು ಹೈಯೆಸ್ಟ್ ಪಾರ್ಟ್ನರ್ಶಿಪ್. ಜೈಸ್ವಾಲ್ ನಲವತ್ತು ಬಾಲಿಗೆ ಎಪ್ಪತ್ತು ರನ್ ಏನೋ ಇಲ್ಲಿ ಹೊಡೆದ್ರು. ಈ ಒಂದು ನಲವತ್ತು ಬಾಲಿಗೆ ಎಪ್ಪತ್ತು ರನ್ ಹೊಡೆದ್ರು. ಬಟ್ ಇಲ್ಲಿ ಕೊನೆಯದಾಗಿ ಫಿನಿಶಿಂಗ್ ಟಚ್ ಕೊಟ್ಟದ್ದು ನಾಯಕ ರಿಯಾನ್ ಪರಾಗ್ ಹದಿನೈದು ಬಾಲಿಗೆ ಮೂವತ್ತಾರು ಹೊಡಿತಾರೆ. ಬಟ್ ನಿತೀಶ್ ಎರಡು ಬಾಲ್ಗೆ ಐದು ರನ್ ಹೊಡೆದು ಔಟ್ ಆದರು. ಅದರೊಂದು ಫೋರ್ ಹೊಡೆದು ಇವರು ಮತ್ತೊಮ್ಮೆ ಇದೀಗ ಪಂದ್ಯವನ್ನು ಬೇಗ ಮುಗಿಸಕ್ಕೆ ಪ್ರಯತ್ನ ಪಟ್ಟು ಎಲ್ ಬಿ ಡಬ್ಲ್ಯೂ ಆಗಿ ರಶೀದ್ ಖಾನ್ಗೆ ಔಟ್ ಆಗ್ತಾರೆ. ಬಟ್ ಇದು ಏನಪ್ಪಾ ಅಂದ್ರೆ ಇಲ್ಲಿ ಕಂಪ್ಲೀಟ್ ಮಾಹಿತಿ. ಬಟ್ ಈ ಒಂದು ಪಂದ್ಯ ಇದೀಗ ಅದ್ಭುತವಾಗಿ ಇತ್ತು. ಹೀಗಾಗಿ ಹದಿನೈದು ಪಾಯಿಂಟ್ ಐದು ಓವರ್ಗೆ ಇದೀಗ ಇನ್ನೂರ ಹನ್ನೆರಡು ಹೊಡೆದು, ಅಂದರೆ ಎರಡು ವಿಕೆಟ್ ಕಳೆದುಕೊಂಡು ಎಂಟು ವಿಕೆಟ್ಗಳ ರೋಚಕ ಗೆಲುವು ಈ ಒಂದು ಪಂದ್ಯದಲ್ಲಿ ಆರ್ ಆರ್ ತಂಡ ಕಾಣಿತು. ಇಲ್ಲಿ ಪಾಯಿಂಟ್ಸ್ ಟೇಬಲ್ ಕಡೆ ಗಮನ ಹರಿಸ್ತಂದ್ರೆ ನಂಬರ್ ಒನ್ ಅಲ್ಲಿ ಆರ್ ಸಿ ಬಿ ಹತ್ತು ಪಂದ್ಯಾಡಿ ಏಳು ಗೆದ್ದು ಮೂರು ಸೋತಿದೆ. ಬಟ್ ಹದಿನಾಲ್ಕು ಅಂಕ ಸಂಪಾದಿಸಿ ನಾವು ಟಾಪ್ ಒನ್ ಇದ್ರೆ, ನಂಬರ್ ಟು ಅಲ್ಲಿ ಎಂ ಐ ತಂಡ ಹತ್ತು ಪಂದ್ಯಾಡಿ ಆರು ಗೆದ್ದಿದೆ. ಹೀಗಾಗಿ ಇವರು ನಾಲ್ಕು ಸೋತು ಹನ್ನೆರಡು ಅಂಕ ಸಂಪಾದಿಸಿ ಎರಡನೇ ಸ್ಥಾನದಲ್ಲಿ. ನಂಬರ್ ತ್ರೀ ಜಿ ಟಿ ತಂಡ ಒಂಬತ್ತು ಪಂದ್ಯಾಡಿ ಆರು ಗೆದ್ದಿದೆ. ಅಂದರೆ ಮೂರು ಸೋತು ಇವರು ಹನ್ನೆರಡನೇ ಹನ್ನೆರಡು ಅಂಕ ಸಂಪಾದಿಸಿದರೆ, ನಂಬರ್ ಫೋರ್ ಡೆಲ್ಲಿ ಕ್ಯಾಪಿಟಲ್ಸ್ ಇದ್ರೆ ಒಂಬತ್ತು ಪಂದ್ಯಾಡಿ ಆರು ಗೆದ್ದು ಮೂರು ಸೋತಿದೆ. ಅಂದರೆ ಹನ್ನೆರಡು ಪಾಯಿಂಟ್ ಕಲೆ ಹಾಕಿದರೆ, ನಂಬರ್ ಫೈವ್ ಪಂಜಾಬ್ ಕಿಂಗ್ಸ್ ಒಂಬತ್ತು ಪಂದ್ಯಾಡಿ ಐದು ಗೆದ್ದು ಮೂರು ಸೋತರೆ, ಅಂದರೆ ಹನ್ನೊಂದು ಅಂಕ ಇವರು ಸಂಪಾದಿಸಿದ್ದಾರೆ. ನಂಬರ್ ಸಿಕ್ಸ್ ಎಲ್ ಎಚ್ ತಂಡ ಹತ್ತು ಪಂದ್ಯಾಡಿ ಐದು ಸೋತು ಐದು ಗೆದ್ದರೆ ಇವರು ಕೂಡ ಹತ್ತು ಅಂಕ ಸಂಪಾದಿಸಿದರೆ, ನಂಬರ್ ಸೆವೆನ್ ಕೆ ಕೆ ಆರ್ ತಂಡ ಒಂಬತ್ತು ಪಂದ್ಯಾಡಿ ಮೂರು ಗೆದ್ದು ಐದು ಸೋತು ಏಳು ಅಂಕ ಸಂಪಾದಿಸಿದರೆ, ನಂಬರ್ ಏಟ್ ಅಲ್ಲಿ ಆರ್ ಆರ್ ತಂಡ ಹತ್ತು ಪಂದ್ಯಾಡಿ ಮೂರು ಗೆದ್ದು ಏಳು ಸೋತಿದೆ. ಹೀಗಾಗಿ ಆರು ಅಂಕ ಇವರು ಸಂಪಾದಿಸಿದ್ದಾರೆ. Number nine S R S ತಂಡ ಒಂಬತ್ತು ಪಂದ್ಯಾಡಿ ಮೂರು ಗೆದ್ದು ಆರು ಸೋತರೆ, ಅಂದರೆ ಆರು ಅಂಕ ಸಂಪಾದಿಸಿ ಅಂದರೆ ಹತ್ತನೇ ಸ್ಥಾನದಲ್ಲಿ ಸಿ ಎಸ್ ಕೆ ತಂಡ ಒಂಬತ್ತು ಪಂದ್ಯಾಡಿ ಎರಡು ಗೆದ್ದು ಏಳು ಸೋತಿದೆ. ಹೀಗಾಗಿ ನಾಲ್ಕು ಅಂಕ ಅಂಕ ಸಂಪಾದಿಸಿ ಸಿ ಎಸ್ ಕೆ ತಂಡ ಕೊನೆಯದಾಗಿದೆ. ಅಂದರೆ ಆರ್ ಆರ್ ತಂಡ ಏನಪ್ಪ ಅಂದ್ರೆ ಇದೀಗ ಪರಿಸ್ಥಿತಿ ಚೆನ್ನಾಗಿ ಇರಬೇಕಂದ್ರೆ ಮುಂದಿನ ಪಂದ್ಯ ಎಲ್ಲ ಗೆಲ್ತಾ ಹೋದ್ರು ಕೂಡ ಇಲ್ಲಿ ಇವ್ರಿಗೊಂದು ಅವಕಾಶ ಸಿಗಬಹುದು. ಅಂದ್ರೆ R R, C S K, S R H ಅಂದ್ರೆ ಮುಂದಿನ ಎಲ್ಲಾ ಪಂದ್ಯ ಹಂಡ್ರೆಡ್ ಅಂತ ಗೆದ್ರೆ ಒಂದು ಅವಕಾಶ ಕೂಡ ಇಲ್ಲಿ ಸಿಗ್ಬೋದು. ಬಟ್ ಮೇಲಿನ ತಂಡ ಏನಪ್ಪ ಅಂದ್ರೆ ಇಲ್ಲಿ ಹದಿನಾಲ್ಕಕ್ಕಿಂತ ಕಡಿಮೆ ಅಂಕ ಸಂಪಾದಿಸಬೇಕು. ಇದು ಕೂಡ ಇಲ್ಲಿ ಮ್ಯಾಟರ್ ಆಗುತ್ತೆ. ಈ ಒಂದು ಪಂದ್ಯ ಏನಪ್ಪ ಅಂದ್ರೆ ಆರ್ ಆರ್ ಇದೀಗ ರೋಚಕ ಗೆಲುವು. ಕಂಗ್ರಾಚುಲೇಷನ್ ಆರ್ ಆರ್ ಅಂತ ಹೇಳ್ತಾ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.